ಯವ್ವ ಏನು ವಜ್ಜಾತ ಯವ್ವ ಇದು ಮೇವು, ನಾ ಒಂದು ಈಟದ್ ಕಟ್ಕೊಲಿಲ್ಲ ಐತ್ ತಡಿ ಅಂತೇಳಿ ಈಡಗೆ ಕಟ್ಕೊಂಡು ವಜ್ಜೆ ಆತ ನೋಡು, ನಡಿಯಾಕ ಆಗವಲ್ದು. ನನ್ನ ಗಂಡಗ ಎಟ್ಟು ಹೇಳ್ತೀನಿ, ಒಂದು ಹೊರಿ ಮೇವು ತಂದಿಡ ಮೇವು ಹಾಕಾಕ ಆಕಳಿಗೆ ಅಂದ್ರೆ ಒಟ್ಟ ಒಂದು ಮಾತು ಕೇಳುದು ನೋಡು. ಎಲ್ಲಿ ಶಟ್ಯಾಕ ಹೋಗೈತ ಏನ ಹರಿಗ್ಯಾಡಾಕ, ಏನು ಗನಂದಾರಿ ಕೆಲಸ ಮಾಡ್ತಾನ ಅಣ್ಣಾರಂಗ. ಮುಂಜಾನೆ ಎದ್ದುಬಿಟ್ಲೆ ರೆಡಿಯಾಗಿ ಹೊಕ್ಕಾನ, ಎಲ್ಲಿ ಹೊಕ್ಕಾನ ಏನು, 1 ರೂಪಾಯಿ ದುಡಿಕಿಲ್ಲ ಏನಿಲ್ಲ. ಒಂದ್ ಹೊರಿ ಮೇವು ತರಾಕನು ಆಗುದಿಲ್ಲ ಅದಕ್ಕೆ. ಮತ್ತೆ ಹಾಲು ಮೊಸರು ಕುಡಿಯಾಕ ನಾನು ಬೇಕ, ಮತ್ತ ಮೊಸರು ಮಾಡಿಲ್ಲ ಇವತ್ತ, ರೊಟ್ಟಿ ಮೊಸರು ಇರ್ಲಿಲ್ಲ ಅಂದ್ರೆ ರೊಟ್ಟಿನ ತಿನ್ನಾಕ ಆಗುದಿಲ್ಲ ಅಂತೇಳಿ ನಾಟಕ ಮಾಡ್ತಾನ. ಅದ ಮೇವು ತೊಂಬ ಅಂದ್ರೆ ಕೇಳಬೇಡ, ಮೇವಲ್ಲ ಅದನ್ನ ಆಕಳ ಒಂದಿಟ್ಟು ಹೊರಗೆ ಕಟ್ಟಿ ಹಿತ್ತಲ್ದಾಗ ಅಂದ್ರೆ ಕಟ್ಟುದಿಲ್ಲ. ಆಕಳ ಚಾಕ್ರಿ ಮಾಡಕ್ಕೆಲ್ಲ ನಾ ಬೇಕು, ಹಾಲು ಮೊಸರು ತಿನ್ನಾಕ್ರ ಅವ್ ಬೇಕು.
ಅರೇ ಜಯಂದು ಅಕ್ಕ, ರುಕೋ ರುಕೋ, ನಾವು ಬರ್ತೀವಿ.
ಏ ಪಾತಿಮಾ, ಬಾರ.
ಅರೇ ಜಯಂದು ಅಕ್ಕ, ಎಲ್ಲಿಗೆ ಹೋಗಿದ್ರಿ ನೀವು?
ಅಲ್ಲೇ ಪಾತಿಮಾ, ತಲಿ ಮ್ಯಾಲೆ ಮೇವಿಂದು ಹೊರಿ ನೋಡಾಕತ್ತಿ, ಮತ್ತ ಅದನ್ನ ನೋಡಿ ಕೇತಿಯಲ್ಲ ಎಲ್ಲಿ ಹೋಗಿದ್ರಂತ? ಮೇವ್ ತರಾಕ್ ಹೋಗಿದ್ನಿ ಆಕಳಿಗೆ. ನೀ ಏನು ಕಟ್ಟಿಗೆ ತರಾಕ್ ಹೋಗಿದ್ದೇನ? ಯಾರಲ್ದಾಗ ತಂದಿಲ್ಲ ಕಟ್ಟಿಗಿನ? ಚಲೋ ಅದಾವ ನೋಡ್ ಕಟ್ಟಿಗೆ.
ಅರೇ ಜಯಂದು ಅಕ್ಕ, ಈ ಕಟ್ಟಿಗೆಗೆ ನಾವು ಪಾರಕ್ಕೊಂದು ಹೊಲದಾಗೆ ತಂದ್ವಿ. ಗೌಡ್ರಿಗೆ ಹೇಳಿದ್ದೀವಿ, ಅವರು ತಗೊಂಡೇ ಹೋಗ್ರಿ ಅಂದಿದ್ರು, ಅದಕ್ಕೆ ತಗೊಂಡು ಬಂದೆ. ಬಿರಿಯಾನಿಗೆ ಮಾಡಕ್ಕೆ ಬೇಕಲ್ಲ ನಮ್ಗೆ, ಕಟ್ಟಿಗೆಗೆ ಬಾಳ್ ಬೇಕು. ಬರೀ ಗ್ಯಾಸ್ಗೆ ಅಂದ್ರೆ ಗ್ಯಾಸ್ಗೆ ರೊಕ್ಕ ಬಾಳ್ ಹೋಗುತ್ತೆ, ಅದಕ್ಕೆ ಕಟ್ಟಿಗೆಗೆ ತಗೊಂಡ್ಬಂದೆ. ಗೌಡ್ರಿಗೆ ಹೊಲದಾಗೆ ಇನ್ನೂ ಕಟ್ಟಿಗೆಗೆ ಜಾಸ್ತಿ ಐತೆ ಜಯಂದು ಅಕ್ಕ, ನಿಮ್ಗೆ ಬೇಕಾದ್ರೆ ತಗೊಂಡು ಬನ್ನಿ.
ಯವ್ವ ಅವಲ್ಲೇವ, ಈ ಮೇವಿನವ್ರಿಗೆ ಹೊತ್ಕೊಂಡು ಹೋಗಾಕ ನನ್ ತೇರ್ ಎಳ್ಯಾಕತ್ತತಿ, ಮತ್ತ ಇದ್ರಾಗೆಲ್ಲ ಕಟ್ಟಿಗೆ ಕಟ್ಕೊಲಿ ಬ್ಯಾಡವಾ ನನಗೀಗ ಅದಾವ ಕಟ್ಟಿಗೆ, ಈ ಗುಡಿ ಹಚ್ಚಕಕ್ಕವು ಖಾಲಿ ಆಗಿಂದ ನೋಡುನಂತ. ಹ್ಞೂ ಆತ್ ಬಾರ ಪಾತಿಮಾ, ಹೋಗುನು, ವಜ್ಜಾಗೈತ್ ಮೊದ್ಲ ಹೊರಿ, ಇಲ್ಲಿ ಮಾತಾಡ್ಕೊಂತ ನಿಂತ್ರ ಮತ್ತ ಹೊತ್ತಕತಿ, ಮನಿಗೆ ಹೋಗಿನ ಹಾರೆ ಮಾಡ್ಬೇಕೇವ, ಬಾ ಬಾ ಹೋಗುನು.
ಅರೇ ಇರಿ ಜಯಂದು ಅಕ್ಕ, ನಿಮ್ಗೆ ಏನು ಹೇಳ್ಬೇಕು ನಾನು.
ಏನ್ ಹೇಳ್ಬೇಕ ಪಾತಿಮಾ?
ಅರೇ ಜಯಂದು ಅಕ್ಕ, ಅದೇ ಸಂಗುದು ಬಡ್ಡಿಗೆ ರೊಕ್ಕಾಗೆ ಇದೆಯಲ್ಲ, ಅದನ್ನು ನಾಗವಕ್ಕಾಗೆ ನಿಮ್ಗೆ ಕೊಟ್ರಾ?
ಇಲ್ಲಿ ಬಿಡ್ಲೆ ಇನ್ನ ಕೊಟ್ಟಿಲ್ಲ. ಆಕಿನಕಿನ ನನಗ ಹಿಡಿದ ನಾಲ್ಕು ಬಾರಸ್ಲೆ ಅನ್ಸಕತ್ತತ್ ನೋಡು. ಏನ್ ಕಾಡಾಕತ್ತಾಳೆ ಪಾತಿಮಾ ನನ್ನಕಿ. ಅಲ್ಲ, ನನ್ನ ರೊಕ್ಕ ನನಗೆ ಕೊಡಾಕ ಎಷ್ಟು ನಾಟಕ ಮಾಡಕತ್ತಾಳಂದಿ. ಇವತ್ತ ಮುಂಜಾನೆ ಎದ್ದು ಗುಟ್ಲೆ ಹೋಗೇನ್ವಾ, ನೀನ್ ಹೋಗಿದ್ನೆ, ನೀನೇನಂದ್ಲು, ಮುಂಜಾನೆ ಎದ್ದು ಗುಟ್ಟೆ ಬಾರ ನಾಳೆ ಕೊಡ್ತಾನಿ ಅಂದಿದ್ಲ. ಅದಕ್ಕೆ ಇವತ್ತು ಮುಂಜಾನೆ ಎದ್ದು ಗುಟ್ಟೆ ಹೋದ್ರ ಊರು ಬಿಡಾಡಿ ಕೊಡ್ಲೇ ಇಲ್ಲ. 3 ದಿನ ಆತ ಪಾತಿಮಾ ಹಿಂಗ ಮಾಡಕತ್ತಾಳ. ಆಕೆ ನಾ ಎತ್ಲಿ ಆಕಿನ ನನ್ನ ರೊಕ್ಕ ನನಗೆ ಕೊಡಾಕ ಎಟ್ಟ ನಾಟಕ ಮಾಡಕತ್ತಾಳ. ಅಯ್ಯಯ್ಯ ಕೊಡ್ತನ್ ತಗೋರ ಜಯಕ್ಕ, ನೀ ಎಲ್ಲರ ಹೊಕ್ಕಿಯ ನಾ ಎಲ್ಲರ ಹೊಕ್ಕಿನೆ, ಇದ ಊರಾಗ ಇರ್ತೇವಿ, ಕೊಡ್ತನ್ ತಗೋ ಅಂತಾಳು. 3 ದಿನ ಆತ ಹಿಂಗ ಮಾಡಕತ್ತಾಳ.
ಅರೇ ಜಯಂದು ಅಕ್ಕ, ನಾಗೊಂದು ಅಕ್ಕಾಗೆ ಬೇರೆ ಪಿಲಾನ್ಗೆ ಮಾಡಿದ್ದಾರೆ.
ಏನ ಪಿಲ್ಯಾನ? ಏನ್ ಪಿಲ್ಯಾನ ಪಾತಿಮಾ, ಏನ್ ಹೇಳಾಕತ್ತಿ ನೀನು?
ಅರೇ ಹೇಳೋದು ಕೇಳಿ ನಾ ಜಯಂದು ಅಕ್ಕ, ಅವರು ನಿಮ್ಗೆ ರೊಕ್ಕಾಗೆ ಕೊಡೋದಿಲ್ಲ, ಸುಮ್ಮನೆ ಸುಳ್ ಸುಳ್ಳೆ ಹೇಳ್ತಿದಾರವರು, ಜೂಟ್ಗೆ ಬೋಲ್ತಿದಾರವರು. ಅವರು ರೊಕ್ಕಾಗೆ ನಿಮ್ಗೆ ಕೊಡೋದಿಲ್ಲಂತೆ. ಹಾ, ನನ್ ಮುಂದೆ ಹೇಳಿದ್ದಾರೆ ಅವರು, ದಿನ ಬರ್ಲಿ ನನ್ ಮನೆಗೆ, ನಾನಂತರೂ ರೊಕ್ಕ ಕೊಡೋದಿಲ್ಲ, ನಾಳೆಗೆ ಬಾ ನಾಳೆಗೆ ಬಾ ಅಂತ ಹೇಳಿ ಹೇಳಿ ಅಲ್ಲಿಸ್ಕೋತೀನಿ ಅಂತ ಹೇಳ್ತಿದ್ರು ನನ್ ಮುಂದೆ.
ಏನು ಹಂಗ ಹೇಳಾಕತ್ತಿದ್ಲ? ಯಾಕಂತ? ಅಲ್ಲ, ನನ್ ರೊಕ್ಕ ನನಗೆ ಕೊಡಾಕ ಆಕಿದೇನಂತ ಹಂಗ್ಯಾಕೆ ಹೇಳಾಕತ್ತಿದ್ಲ ಪಾತಿಮಾ ನಿನ್ ಮುಂದಕ್ಕೆ?
ಅರೇ ಅದೇ ನೀವು ಅವತ್ತು ಜಗಳಗೆ ಮಾಡಿದ್ರಂತಲ್ಲ ಅವ್ರ ಜೊತೆಗೆ, ಅದೇನೋ ಯಾರೋ ಮಾರಕ್ ಬಂದಿದ್ರಂತೆ ಬಳೆಗೆ ಕಿವ್ಯಾನುಗೆ, ಅವನ್ನೆಲ್ಲ ಮುರಿದು ಅವ್ರಿಗೆ ರೊಕ್ಕಾಗೆ ಕೊಟ್ಟಿಲ್ಲಂತೆ ನೀವು. ಅವ್ರ ಗಂಡಾಗೆ 1800 ರೂಪಾಯಿಗೆ ಕೊಟ್ಟಿದಾರಂತ ಅವ್ರಿಗೆ, ಅದಕ್ಕೆ ಈ 600 ರೂಪಾಯಿ ನಾನು ಅವ್ರಿಗೆ ಕೊಡೋದಿಲ್ಲ, ನನ್ನ ಹತ್ರನೇ ಇಟ್ಕೋತೀನಿ ಅಂತ ಹೇಳ್ತಿದ್ರು ಅವರು.
ಹಾ ಆದನ ಇದು. ಐ ಅದಂಗ ಆಕತಿ, ಅದ ಬೇರೆ ಇದ ಬೇರೆ, ಆ ರೊಕ್ಕನ ಬೇರೆ ಈ ರೊಕ್ಕನ ಬೇರೆ. ನಾವೇನಕಿ ಗಂಡಕ್ ಕೊಡಂದಿದ್ವನ, ಆ ಕೊಟ್ಟಾನು, ನಾವೇನ್ ಮಾಡೋಣ? ಇದು ಸಂಘದ ರೊಕ್ಕ. ನಾ ಇದಕ್ ಬಿಡ್ಲಕಿನ ಹೊಕ್ಕನ್ ತಡಿ ಮಾಡ್ತನಕಿನ. ಈ ಹುಲ್ಲಿನ ವರಿ ಒಗದು ಆಮೇಲೆ ಹೊಕ್ಕನಕಿ ಮನಿಗೆ ಸೀದಾ ಹೋಗಿ ಕೇಳ್ತನಕಿನ. ಇಷ್ಟೆಲ್ಲಾ ಪಿಲಾನ್ ಮಾಡ್ಕೊಂಡಾಳನ ಆಕಿ, ಅದಕ್ಕ ನನಗೆ ಹಂಗ ಮಾಡಕತ್ತಾಳನ. ನಾಳೆ ಬಾ ಇಂದ ಬಾ ನಾಳೆ ಬಾ ಇಂದ ಬಾ ಅಂತೇಳಿ 3 ದಿನ ಆತು. ಕೇಳ್ದಾಗೊಮ್ಮೆ ಇದನ್ನ ಹೇಳ್ತಾಳ. ಹಾ ಇದನ್ನ ಇದನ್ ಮಾಡ್ಯಾಳನ ಆಕೆ, ಕೇಳೇ ಬಿಡ್ತಾನ ತಡಿ. ಅಣ್ಣ ಆಗಿದ್ದು ಬಾಳ ಆಗೈತಿ, ಹೊಕ್ಕನಕಿ ಮನಿಗೆ. ಹೊಕ್ಕನೀಗ ಇವತ್ತು ಅಕ್ಕಿದಾಗ್ಲಿಲ್ಲ ನಂದಾಗ್ಲಿ 600 ರೂಪಾಯಿ ನಾ ಇಸ್ಕೊಳ್ಳೋ ಮಟ ಮತ್ತೆ ಬಿಡುದಿಲ್ಲಕಿನ. ಆಕಿನ ಏನ್ ಮಾಡ್ಬೇಕಲ್ಲ ಅದನ್ನ ಮಾಡಿ ಇಸ್ಕೊಂಡ ಬರ್ತಾನ 600 ರೂಪಾಯಿ. ಆಟ ಹಚ್ಚಾಳನ ಊರು ಬಿಡಾಡಿ.
ಅರೇ ನಾಗೊಂದು ಅಕ್ಕ, ಹೋಗಿ ನೀವು ಜಗಳಾಗೆ ಮಾಡ್ರಿ, ಆದ್ರೆ ನಾವ್ ಹೇಳಿದ್ದು ಅಂತ ಹೇಳ್ಬೇಡಿ ನೀವು.
ಏಯ್ ಇಲ್ಲಳ ಪಾತಿಮ, ನಿನ್ ಹೆಸರಾಕ ಹೇಳಿ ನಾನು ನೀ ಹೇಳಿ ಅಂತೇಳಿ. ಇಲ್ಲಳ ನಾ ನಿನ್ ಹೆಸರು ಹೇಳುದಿಲ್ಲ. ಆಕಿದಕ್ಕಿದು ಇಷ್ಟ ಐತನ ಆಕಿದ ಇಷ್ಟ ನಡಿಸಾಳನ ಆಕೆ ಕೇಳ್ತನಕಿನ, ಕೇಳೇ ಬಿಡ್ತನಕಿನ. ನಿನ್ ಹೆಸರೇನು ಹೇಳುದಿಲ್ಲ ತಗೋ ನಾನು.
ಹಾ ಹಂಗಾದ್ರೆ ಸರಿ.
ಹ್ಞೂ ಆತ್ ಬಾ, ಹೊತ್ತಾತು ಲಗುನ ಹೊಕ್ಕನಕಿನ. ಮತ್ತೆಲ್ಲರ ಹೊಕ್ಕಾಳಕಿ ಬಿಡಾಡಿ ಸೀದಾಕಿ ಮನಿಗೆ ಹೋಗೇ ಕೇಳ್ತಾನಿ. ಬಾ ಬಾ ಹೋಗುನ್ ಬಾ, ಮನಿಗೆ ಹೋಗುನ್ ಬಾ.
ದೌಡ್ ದೌಡ್ ನಡಿಯನಾಗವಕ್ಕ, ಮತ್ತ ಕಾಲು ಸಿಗುದಿಲ್ಲವ, ಹಿಂದಾಗಡೆ ಪಾಳೆ ಹಚ್ಕೊಂಡ್ ಕುಂದ್ರಬೇಕಾಕತಿ. ಮೊದ್ಲ ಊರಾಗ ಚಂದಿಗೆ ನಳ ಬಿಟ್ಟಿಲ್ಲ, ಎಲ್ಲಾರು ಒಗ್ಯಾಕಲ್ಲೇ ಮತ್ತೆ ಕೆರಿಗೆನ ಪಾಳೆ ಹಚ್ಕೊಂಡ್ ಕುಂದ್ರದಕ್ಕತಿವ. ಲಘು ಲಘು ಹೋದ್ರ ಲಘು ಲಘು ಕಲ್ ಸಿಗ್ತಾವು, ಒಕ್ಕೊಂಡ್ ಬಂದ್ರಾತ. ಇನ್ನ ಮನಿಗ್ ಬಂದು ಹಾರೆ ಮಾಡ್ಬೇಕು.
ಹೂನ ರತ್ನವ, ನಾನು ಎಲ್ಲ ಕೆಲಸನೂ ಹಂಗ ಬಿಟ್ಟು ಬಂದನಿ. ಇವಾಗ ಏನ್ ಮಕ್ಕೊಂಡು ಬಂದು ಹಿಂದಾಗಡೆ ಮಾಡಿರಾತಂತೇಳಿ ಬಾರೆ ಬಾ ದೌಡ್ ದೌಡ್ ಹೋಗುನ್. ಹಾ ಇಲ್ಲೇ ಬಂದೇನ ನಾಗೋಕಣಿ, ಚಲೋ ಆತ. ನಾನು ಮನಿಗೆ ಬರ್ಬೇಕನ್ನಾಕತ್ತಿದ್ನಿ, ಇಲ್ಲೇ ಸಿಕ್ಕಿ ದಾರ್ಯಾಗನ ಚಲೋ ಆತು. ರೊಕ್ಕ ಕೊಡುವ ನಾನು. ಅಯ್ಯಯ್ಯ ದಾರ್ಯಾಗ ಹೋಗಾರ ನಿಂದರ್ಸೆ ರೊಕ್ಕ ಕೊಡುವ ನಾನು ಅಂದ್ರ ಎಲ್ಲಿಂದ ಕೊಡ್ಲೇನ ಜಯಕ್ಕ? ಅಲ್ಲೇ ಮುಂಜಾನ್ಯಾಗ ಬಂದಿದ್ದಿ ಅವಾಗ ಹೇಳೇನಲ್ಲ ನಾಳೆ ಕೊಡ್ತನವ ಅಂತ ಹೇಳಿ. ಯವ್ವ ನೀನು ಹೇಳುದು ಬೇಡ, ನಾ ಕೇಳುದು ಬೇಡ. ನೀನು ನಾಳೆ ಬಾ ನಾಳೆ ಬಾ ಅಂತೇಳಿ ಆ ಮನಿ ಮುಂದೆ ಬೋರ್ಡ್ ಹಾಕಿರ್ತಾರಲ್ಲ ನಾಳೆ ಬಾ ಅಂತೇಳಿ, ಹಾ ಹಂಗ ಇದನ್ನ ಮಾಡಕ್ ಹೋಗ್ಬೇಡ. ನನಗೆ ಗೊತ್ತೈತಿ ನಿಂದು ಪಿಲ್ಯಾನಿಲ್ಲ. ನೀ ಏನು ಹೇಳುದು ಬೇಡ, ನಾ ಕೇಳುದು ಬೇಡ. ನನಗೆ ರೊಕ್ಕ ಕೊಡ್ಬೇಕು ನೀನು, ಕೊಟ್ಟು ಮುಂದಕ್ಕೆ ಹೋಗಿ ನೀನು.
ಅಯ್ಯಯ್ಯ ಜಯಕ್ಕ, ಏನ ಇದು ನೀ ಮಾತಾಡಕತ್ತಿದ್ದು? ಅಲ್ಲ ಹೇಳೇನಲ್ಲ ಕೊಡ್ತೇನವ ಅಂತೇಳಿ. ನೀ ಎಲ್ಲರ ಹೊಕ್ಕಿಯ ನಾ ಎಲ್ಲರ ಹೊಕ್ಕನೆ, ಇದ ಊರಾಗ ಇರ್ತೇವಿ, ಒಂದ ಊರಾಗ ಇರ್ತೇವೆ, ಒಬ್ರಿಗೊಬ್ರು ಮಕ ನೋಡೋರು. ಮುಂಜಾನೆ ಎದ್ದು ನಾವು ಎಲ್ಲರ ಹೊಕ್ಕನ, ನೀನು 600 ರೂಪಾಯಿ ಮುನುಗಿಸ್ಕೋತಾನ, ನಾನು ಕೊಡ್ತಾನ ತಗೋರೇವ, ನಾಳೆ ಕೊಡ್ತಾನ ತಗೋ.
ಹಾ ಅನ್ಕೊಂಡಿದ್ನಿ ನಾನು, ಇನ್ನ ಎದಕ್ಕೆ ಹೇಳಿಲಿಕ್ಕಿ ಈ ಡೈಲಾಗು ಅಂತ ಹೇಳಿ. ಹೇಳೇ ಬಿಟ್ಟೆ ಹೇಳೇ ಬಿಟ್ಟೆ. ನೀನು ಎಲ್ಲಿ ಹೋಗುದಿಲ್ಲ, ನಾನು ಎಲ್ಲಿ ಹೋಗುದಿಲ್ಲ, ಇದು ಊರಾಗ ಇರ್ತೀವಿ, ದಿನ ಮಕ ನೋಡ್ತೀವಿ. ಅದೆಲ್ಲ ಏನು ಬೇಡ ನಾಗವಕ್ಕ, ನನಗ ರೊಕ್ಕ ಬೇಕಂದ್ರ ಬೇಕೀಗ, ಈ ಸದ್ಯ ನೀ ಕೊಡ್ಬೇಕು.
ಅಯ್ಯಯ್ಯ ಇದೇನಾ ಜಯಕ್ಕ ನೀನು ಕೊಡ್ಬೇಕಂದ್ರ ಕೊಡ್ಬೇಕಂದ್ರ ಎಲ್ಲಿಂದ ಕೊಡ್ಲೇವ ನಾನು? ಈ ಸದ್ಯ ಅಂದ್ರೆ ಇಲ್ವಾ ನನ್ನ ಕಡೆ? ಕೊಡ್ತಾನಂತ ತಗೋ, ನನ್ನ ಕಡೆ ಇದ್ದಾಗ ಕೊಡ್ತಾನೆ. ಕೊಡ್ತಾನಂದ್ರ ನಾವ ಮಾತು ಮುಗೀತ, ಕೊಟ್ಟ ಕೊಡ್ತಾನೆ ನಿನಗ. ಒಂದ್ ಕೆಲಸ ಮಾಡು, ನಾಳೆ ಮುಂಜಾನೆ ಬಂದ್ಬಿಡು, ಲಘೂನ ಬರ್ಬೇಕಾನಿ. ಮತ್ತೆ ಇನ್ನ ಚಾದು ಏನು ಕುಡಿಕಿಂತ ಮೊದ್ಲ ಬಂದ್ಬಿಡು. ಮೊದ್ಲು ನೀನು ರೊಕ್ಕ ಕೊಟ್ಟ ಮುಂದಿನ ಕೆಲಸ ಮಾಡ್ತಾನಂತ ನಾನು. ಈಗ ನನ್ನಂತೆ ಕಿಲ್ವಾ, ಈಗ ಎಲ್ಲಿಂದ ಕೊಡ್ಲಿ ನಾನು ನಿಂತ ಪೆಟ್ಟಿನ ಮೇಲೆ ಕೊಡಂದ್ರೆ? ಅದಕ್ಕೆ ನಾಳೆ ಮುಂಜಾನೆಗ ಬಾ, ನಾಳೆ ಮುಂಜಾನೆಗ ನೀನು ಕೊಟ್ಟ ಮುಂದಿನ ಕೆಲಸ ಮಾಡ್ತಾನಂತ ನಾನು. ಅಷ್ಟು ಮಾಡ ಜಯಕ್ಕ, ನಾಳೆ ಕೊಡ್ತಾನ ನಾಕ ತಗೋ ಪಾಪ. ಮತ್ತೆ ಈಗ ಕೊಡಂದ್ರೆ ಎಲ್ಲಿಂದ ಕೊಡ್ಬೇಕು? ಇಲ್ಲ ಅಂತ ಈ ಕಡೆ ನಾಳೆ ಕೊಡ್ತಾಳ ತಗೋ. ಈಗ ಸರಿಯವ, ನಾವು ಒಗ್ಯಾಕ ಹೋಗ್ಬೇಕು, ಅಲ್ಲಿ ಯಾವ್ಯಾರ ಬಂದ್ ಕಾಲು ಹಿಡ್ಕೊಂಡ್ಲಂದ್ರ ಮತ್ತೆ ಪಾಳೆ ಹಚ್ಕೊಂಡು ಕುಂದ್ರಬೇಕಾಕತಿ. ಅವರೆಲ್ಲ ಒಕ್ಕೋಳು ಮಟ ಬಿಡಾಡ್ಯಾರು ಮಸೀದರ್ ಬೀಸತಿ ತಂದಿರ್ತಾರ, ಅವ್ನು ತಿಕ್ಕೋಂತ ಕುಂದಿರ್ತಾರ ತಾಸ್ಗಟ್ಲೆ. ಎಲ್ಲಿ ಪಾಳೆ ಹಚ್ಕೊಂಡು ಕುಂದ್ರ ನೇವ. ಅದಕ್ಕೆ ಲಗುನ ಹೋಗಿ ಅರ್ಬಿ ಒಕ್ಕೊಂಡ್ ಬರ್ತೇವಿ. ಸರಿ ಜಯಕ್ಕ.
ಯಾವ ರತ್ನವ, ಈಕಿದೆ ನಿನಗ ಏನು ಗೊತ್ತಿಲ್ಲ, ತನಗ ನಿಂದ್ರ ನೀನು ಒಗ್ಯಾಕ ಹೊಕ್ಕಾಳಂತ. ನಾ ರೊಕ್ಕದ ಚಿಂತೆ ನಾ ನಿಂತ ನಿಲ್ಲೇ ಬಂದಾಳಿಕಿ ನಡಕ ಒಂದಿಟ್ಟ ಸುಮ್ಮನೆ ನಿಂದ್ರ, ನೀ ನಡಕ್ ಮಾತಾಡಕ್ ಹೋಗ್ಬೇಡ. ನಾಗವಕ್ಕ, ನನಗೆ ಅದೆಲ್ಲ ಗೊತ್ತಿಲ್ಲ, ನೀ ಏನ್ ಹೇಳಿರು ನಾ ಕೇಳುದಿಲ್ಲ. ಈಗ 3 ದಿನ ಆತ್ ನಾ ನಿನ್ನ ಮನೆಗೆ ಅಡ್ಡಾಡಕತ್ತೆ. ಆ ಅವೇನು ನೀ ಕೈಲಿಂದ ಕೊಡಕತ್ತೀನಿ ಅವ್ನ ರೊಕ್ಕ? ಸಂಘದ ರೊಕ್ಕವು, ಬಡ್ಡಿ ರೊಕ್ಕ. ಆ ಅವು ಬಂದಿದ್ದುನ ನನ್ನ ರೊಕ್ಕ ನನಗೆ ಕೊಡಂದ್ರ 3 ದಿನ ಆತ್ ನೀನು. ಆಗ ಬಾ, ಈಗ ಬಾ, ಮುಂಜಾನೆ ಬಾ, ಸಂಜೆಗೆ ಬಾ, ನಾಳೆ ಬಾ, ನಿನ್ನೆ ಬಾ, ನನಗದೆಲ್ಲ ಗೊತ್ತಿಲ್ವಾ. ಈಗ ನನಗೆ ಬೇಕಂದ್ರ ಬೇಕ, ನೀ ನನಗೆ ರೊಕ್ಕ ಕೊಟ್ಟ ಮುಂದಿನ ಕೆಲಸ ಮಾಡೋದೀಗ.
ಅಯ್ಯ ಕೊಡ್ತಾನ ಬಿಡ ಜಯಕ್ಕ, ಹಂಗ್ಯಾಕ್ ಮಾಡಕತ್ತಿ? ಕೊಡ್ತಾನ ತಗೋ, ನಿನ್ ರೊಕ್ಕ ಎಲ್ಲಿ ಹೋಕಾವು? ಆತ್ ತಗೋ, ಹಿಂದಾಗಡೆ ಕೊಡ್ತಾನ ತಗೋ. ಈಗ ಒಗ್ಯಾಕ ಹೊಂಟನಿ, ಒಗ್ಯಾಕ ಯಾರು ರೊಕ್ಕ ಇಟ್ಕೊಂಡು ಹೊಕ್ಕಾರನ, ನಾನು ಎಲ್ಲ ಮನ್ಯಾಗ ಇಟ್ಟು ಹೊಂಟನಿವ. ನೀನು ಹುಲ್ಲಿನ ಗಂಟು ಹೊತ್ಕೊಂಡು ಬಂದು ಮನೆಗೆ ಹೋಗಿ ಒಂದಿಟ್ಟು ಸುಧಾರಿಸ್ಕೊ. ಅಟ್ಟೋ ತನಗುಟ್ಲೆ ನಾನು ಒಗ್ಯಾನ್ ಹೋಗ್ಕೊಂಡು ಬರ್ತಾನಂತ, ಆಮೇಲೆ ಕೊಡ್ತಾನಂತ ತಗೋ. ನೀನ್ ರೊಕ್ಕ ಕೊಟ್ಟ ಕೊಡ್ತಾನಿವ, ನೀ ಎಲ್ಲರ ಹೊಕ್ಕಿಯ ನಾ ಎಲ್ಲರ ಹೊಕ್ಕನಿ? ಇದ ಊರಾಗ ಇರಾರು, ನಿನ್ ರೊಕ್ಕ ಮುನುಗಿಸ್ಕೊಂಡು ನಾ ಏನ್ ಮಾಡ್ಲೇವ ಜಯಕ್ಕ? ಕೊಡ್ತಾನಂತ ತಗೋ, ಹಿಂದಾಗಡೆ ಬಂದು ಕೊಟ್ಟ ಬಿಡ್ತಾನವ ನಿನ್ ರೊಕ್ಕ.
ಅಮ್ಮ ತಾಯಿ ಎಕ್ಕ ಎಕ್ಕ ಏನಾರ ಇದ್ರು ಕೋಡೆಕ ತಿನ್ನಾಕ, 2 ದಿನ ಆಗಿತ್ತಕ್ಕ ಏನೂ ತಿಂದಿಲ್ಲ.
ತಡೀಪ, ರೊಟ್ಟೆ ಅದಾವ ನೀನ್ ನೀವು ತಂದು ಕೊಡ್ತಾನಂತ.
ನಿನ್ನಿ ರೊಟ್ಟಿ ಅಕ್ಕ? ಯಾಕೆಕ್ಕ ಇವತ್ ಬಿಸಿ ರೊಟ್ಟಿ ಮಾಡಿಲ್ಲನ? ಬಿಸಿ ರೊಟ್ಟಿ ಮಾಡಿದ್ರು ಕೋಡೆಕ, ಹೊಟ್ಟಿಗೆ ಹತ್ತುದಿಲ್ಲ ನಿನ್ನಿ ರೊಟ್ಟಿ. 2 ದಿನ ಆಗಿತ್ತಕ್ಕ ಊಟ ಮಾಡಿ, ಬಿಸಿ ರೊಟ್ಟಿ ಇದ್ರು ತಗೊಂಬಾ.
ಇವ ಬಾರಿ ಡಿಮ್ಯಾಂಡ್ ಬಿಡ ಇವಂದು, ಬಿಸಿ ರೊಟ್ಟೆ ಬೇಕಂತ ನೋಡಿ ಇವಂಗ, ನಿನ್ನಿ ರೊಟ್ಟಿ ಹೊಟ್ಟಿಗೆ ಹತ್ತುದಿಲ್ಲಂತ. ಅಲ್ಲಯ್ಯಪ್ಪ, ನಾವು ಎಂಟೆಂಟು ದಿನ ಇಟ್ಟು ತಿಂತೇವೆ ರೊಟ್ಟಿ, ನೀ ಏನು ಬಿಸಿ ರೊಟ್ಟೆ ಬೇಕನ್ನಕತ್ತಿಯಲ್ಲ ನಿನಗ?
ಅಯ್ಯೋ ಅಕ್ಕಾರ, ನಾವು ಬಾಳ್ ಮನಿ ರೊಟ್ಟಿ ತಿಂತೇವಲ್ರಿ, ಹಿಂಗಾಗಿ ಎಲ್ಲಾ ರೊಟ್ಟಿನೂ ಮಿಕ್ಸ್ ಆಗಿ ಹೊಟ್ಟಿಗೆ ಹತ್ತುದಿಲ್ರಿ ನಮಗ. ಅವ ಬಿಸಿ ಬಿಸಿ ಆಗ್ಬಿಟ್ರ ಬಿಸಿ ಬಿಸಿ ಪಲ್ಯ ಹಚ್ಕೊಂಡ್ ತಿಂದೀವಿ ಅಂದ್ರ ಮಸ್ತ್ ಊಟ ಆಕತ್ರಿ. ಅದ್ರಾಗೂ 2 ದಿನ ಆತ್ರಿ ನಾ ಊಟಾನ ಮಾಡಿಲ್ಲ, ಅದಕ್ರಿ ಬಿಸಿ ರೊಟ್ಟಿ ಕೊಟ್ರ ಚಲೋ ಆಕತ್ರಿ.
ಏನ 2 ದಿನ ಆಗಿತ್ತೇನೆ ಊಟ ಮಾಡುಲೆ? ಅದ್ಹೆಂಗದಿ ನೀನು ಜೀವಂತ 2 ದಿನ ಊಟ ಮಾಡುಲೆ? ನಮ್ಮ ಮನ್ಯಾಗ ಹೋದಾರ ರೊಟ್ಟಿ ಬಡಿದ್ ಒಂದ್ 10 ನಿಮಿಷ ಲೇಟ್ ಆಗ್ಬೇಕು, ಹಂಗ ಏನು ಜೀವ್ ಹೋಗ್ಯೋಗ್ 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 ಹೊಳಿ ಬರಾಕತ್ತದ ಅನ್ನರಂಗ್ ಮಾಡ್ತಾರ. ಗ್ರೇಟ್ ಮತ್ ನೀ 2 ದಿನ ಊಟ ಮಾಡಲಿ ಅದಿ ಅಂದ್ರ ಬಾಳ ಗ್ರೇಟ್ ನೀನು. ನಮ್ಮ ಮನ್ಯಾಗ ಒಂದಿಟ್ಟು ಹೇಳಿ ಹೋಗ ಸೀಕ್ರೆಟ್ ಏನ್ ಅನ್ನೋದು. ನಿನಗ ಬಿಸಿ ರೊಟ್ಟಿ ಬೇಕಿಲ್ಲೋ ಮಾಡಿ ಕೊಡ್ತಾನೆ ಮನ್ಯಾಗ ಇಲ್ಲಿಕ್ಕೂ, ನೀ ಆ ಸೀಕ್ರೆಟ್ ಏನ್ ಅನ್ನೋದು ನನಗೆ ಹೇಳಿ ಹೋಗ್ಬೇಕು ಇವತ್ತು. 2 ದಿನ ಉಪವಾಸ ಹೆಂಗದೀನಿ ಅನ್ನೋದನ್ನ ಹೇಳಿ ಹೋಗ್ಬೇಕು ನನಗೆ. ಒಂದು ನಿಮಿಷ ಲೇಟ್ ಆಗಂಗಿಲ್ಲ ಮನ್ಯಾಗ ಅಡ್ಗೆ ಮಾಡೋದು, ಏನ್ ಬೇಯುದವ್ರು ಏನ್ ಮಾತಾಡುದು ನೋಡ್ಬೇಕು ನೀ, ಹಂಗ ಹೆಂಗ ಮಾಡ್ತಾರಂದಿ. ಈಗ ಏನಾರ ತಿನ್ನಲಿಲ್ಲ ಅಂದ್ರೆ ಜೀವ ಏನ್ ಮ್ಯಾಲ ಹೋಗೇ ಬಿಡ್ತದ ಅನ್ನರಂಗ್ ಮಾಡ್ತಾರ. ಒಂದಿನ ಹೋಗಿಲ್ಲ ಮತ್ತೆ ಜೀವ ಮ್ಯಾಲ. ಪಾರಕ್ಕ ನಿನಗ ಕನ್ನಾಕತ್ತಿದ್ದ ಹಂಗ, ನೀನ ಬಡ್ಕೋತಿ ಊಟ ಕನ್ನಾಕತ್ತಾಳ. ಏ ಸೋಗ್ಲಾಡಿ, ಯಾರಿಗನ್ನಕತ್ತಿ ನೀನು? ಆ ಜೀವ ಹೋಗೇ ಬಿಡ್ತತಿ, ಇನ್ನೇನ್ ಅವ್ರು ತಿನ್ಲಿಕ್ಕಂತ ಹೇಳಿ ಯಾರಿಗನ್ನಕತ್ತಿ ನೀನು? ನೀ ಏನು ತಿನ್ನಲೇ ಬದುಕಿಯೇನ ನೀನು? ಆ ಭೂಮಿ ಮೇಲೆ ಎಲ್ಲಾರ್ಗಿ ಊಟ ಮುಖ್ಯನ ಮತ್ತ. ಹೌದ್ ಮತ್ತ, ಹೊತ್ತೊತ್ತಿಗೆ ಊಟ ಮಾಡ್ಲಿಲ್ಲ ಅಂದ್ರೆ ಮನುಷ್ಯಾಗ ಏನಾಗ್ಬೇಕು? ಇನ್ನೇನ್ ತಿನ್ಲಿಲ್ಲ ಅಂದ್ರೆ ಜೀವ ಹೋಗೇಗಿ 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 ಬರ್ತತಂತಾಳ. ಸೋಗ್ಲಾಡಿ ಬಿನ್ನಾನ್ಗಿತ್ತಿ. ಅತ್ತಿಯರ ನಂಗೆ ಏನ್ ಅಂದಿನ್ರಿ ಈಗ? ಅವ್ ಪಾಪ 2 ದಿನ ಆಗೈತಂತ್ರಿ ಊಟ ಮಾಡಲಿ, ಕೇಳಾಕತ್ತೇನ್ರಿ ಅವ್ನ ಕಷ್ಟ ಏನಂತ ಹೇಳಿ. ಹೌದು ಪಾಪ, ಏನು ಅಂದೇಲಿಕಿ ಏನು ಗೊತ್ತಾಗೋದಿಲ್ಲಿಕಿಗೆ. ಮಳ್ಳಿ ಮಳ್ಳಿ ಮಂಚಕ್ ಕಾಲೆಷ್ಟಂದ್ರ 3 ಮತ್ತೊಂದು ಅಂದಿದ್ರಂತ ನಿನ್ನಂತ ಕೇಕಿ. ಇಷ್ಟೋತನ ಬಾಯಿಗೆ ಬಂದಂಗ ಅಂದ ನಮಗ, ಈಗ ಮತ್ತು ನಾ ಏನಂದೇನ್ರಿ ಅತ್ತಿಯಾರ ಅಂತ ಕೇಳ್ತಿಯಲ್ಲ. ನೀನ್ ಹಿಂದಿಂದ ಬೆನ್ ಹತ್ತಿ ಬೆನ್ ಹತ್ತಿ ಮಾಡ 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 ಅಂತ ಹೇಳಿದಾಗ ನೀನು ಅಷ್ಟೊತ್ತು ಮಾಡ್ತಿ. ಇನ್ ಏನಾರ ನಾವು ಕೇಳುಲೆ ಕುಂತ ಬಿಟ್ಟಿವಂದ್ರ ಮುಗ್ದ ಹೋತ ನಾವು ಊಟ ಕಂಡಂಗ, ಹೊಟ್ಟಿ ಕೂಳು ಕಂಡಂಗ ನಾವು. ಮತ್ತಂತಾಳ ಹಂಗ ಬೆನ್ ಹತ್ತಾರ ಹಿಂದಿಂದ ಅಂತ ಹೇಳಿ.
ಹೊಗ್ಗೋ ಮಾರಯ್ಯ, ನನಗೆ ಬಿಸಿ ರೊಟ್ಟಿ ಕೊಡ್ತಾರ ಊಟ ಮಾಡ್ಬೋದಂದ್ರ ಇವ್ರೇನ್ ಅತ್ತಿ ಸೊಸಿ ಜಗಳ ಮಾಡ್ಕೊಂತ ನಿಂತ್ರಲ್ ಬಾಕಲಾಗ. ಈ ಅತ್ತಿ ಸೊಸಿ ಜಗಳ ಇಲ್ಲದ ಮನಿ ಯಾವ್ದಿದ್ದಿತ್ತು? ಕೇಳಿ ಕೇಳಿ ಗಂಡಸ್ರಿಗೆ ಸಾಕಾಗಿ ಹೋಗ್ಬಿಟ್ಟತ್ ನೋಡು. ಇವ್ರಿಬ್ಬರು ನಡಕ್ ಸಿಕ್ಕೊಂಡು ಗಂಡಸ್ರ ಪಾಡು ನಾಯಿ ಪಾಡು ನೋಡು. ಎಕ್ಕ ರೊಟ್ಟಿ ಅಕ್ಕ, ನನಗ ಹೊಟ್ಟೆ ಹಸ್ತತಿ, ನನಗೆ ರೊಟ್ಟಿ ಕೊಟ್ಟು ನೀವು ಜಗಳ ಮಾಡ್ರಿ ಇಬ್ರು.
ಏ ತಡಿ ಏಪ್ಪ, ಅತಿ ಸೊಸಿ ಇಬ್ರು ಜಗಳ ಮಾಡಕತ್ತಾರ. ಆ ಜಗಳ ಬಗೆ ಹರಿಲ್ ತಡಿ, ನಿಂದಿರು ಒಂದಿಟ್ ನೋಡ್ ನೀನು ಜಗಳ, ಆಮೇಲೆ ಕೊಡ್ತಾ ತಡಿ ನೀನು ರೊಟ್ಟಿ. ಹೆಂಗಂದಿ ನೀನು? ಆ ಸೋಗ್ಲಾಡಿ, ಆ ಮಾತು ನೀ ಹೆಂಗಂದಿ? ನಾ ಬಿಡುದಿಲ್ಲ ಇದನ್ನ, ಇಟ್ಟಕ್ಕ ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ ನಾ ಇದನ್ನ. ಅತ್ತಿಯರನ ಏನಂದೇನ್ರಿ ಅನ್ನೋದರನ ಏನಂದೇನ್ರಿ? ಇಟ್ಟಿದ್ದಿದ್ದು ಇಟ್ಟುದ್ದ ಮಾಡಕ್ ಹೋಗ್ಬೇಡ್ರಿ ನೀವು. ಕಡ್ಡಿ ಹೋದ ಗುಡ್ಡ ಮಾಡಿ ಮನ್ಯಾಗ ಸುಳ್ಳ ಜಗಳ ಹಚ್ಚಿಡ್ತೀರಿ ನೋಡ್ರಿ. ಪಾರಕ್ಕ, ನಿನಗ್ ಮನ್ಯಾಗ ಜಗಳ ಹಚ್ಚಿಡ್ತಿ ಅನ್ಲಕ್ಕಿ. ಏನಂದೆ ಸೋಗ್ಲಾಡಿ? ಆ ಮನ್ಯಾಗ ಜಗಳ ಹಚ್ಚಿಡ್ತೇನೆ ನಾನು, ಕಡ್ಡಿ ಹೋದ ಗುಡ್ಡ ಮಾಡಿರ್ತೇನೆ ನಾನು. ಆ ನನಗ್ ಹಿಂಗಂತಿ ನೀನು? ಆ ನೀ ಅಂದಿದ್ದೆಲ್ಲ ಹೊಕ್ಕತಿ, ನಾ ಅಂದಿದ್ದಷ್ಟ ನಿನಗ್ ಉಳಿತೈತಿ. ಆ ನೀ ಏನೇನಂದಿ ಮೊದ್ಲು, ನೀ ಏನೇನಂದಿ ಮತ್ತೆ ನನಗ ಅಂತಿ ಈಗ ಜಗಳ ಹಚ್ಚಿಡ್ತಿ ಅಂತ. ಬಿಡುದಿಲ್ಲ ನಾ, ಬಿಡುದಿಲ್ಲ ಇದನ್ನ. ಬರ್ಲಿ ಬರ್ಲಿ ನನ್ ಮಗ ಬರ್ಲಿ, ನಾ ನೀನ್ ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ ಇವತ್ತ. ಮಾಡ್ಸೇ ಬಿಡ್ತಾನ ನಿನ್ ಮದಿ ಇವತ್ತ. ನಿನ್ ಮನಿ ಬಿಟ್ಟು ಹೊರಗ್ ಹಾಕಿಸ್ಲಿಲ್ಲ ಅಂದ್ರೆ ನಾ ಒಳಗ್ ಹೆಜ್ಜೆ ನೆಡುದಿಲ್ಲ ಇವತ್ತ.
ಹೊಗ್ಗೋ ಮಾರಯ್ಯ, ಇದೇನಿದು ಮತ್ತೊಟ್ಟು ಜೋರ್ ಮಾಡಕತ್ರಿ ಇವ್ರ ಜಗಳ? ನನಗರ ಹೊಟ್ಟೆ ಹಸ್ತತಿ. ಯಾಕ ರೊಟ್ಟಿ ಮಾಡ್ಕೊಡ್ತೇನಂದ್ಲು, ಕೊಡವಲ್ರಲ್ಲಿ ಇವ್ರು. ಯಾಕ 2 ದಿನ ಆಗಿತ್ತಕ್ಕ ಹೊಟ್ಟಿ ಊಟ ಮಾಡಲಿ, ನಂಗೆ ರೊಟ್ಟಿ ಕೊಟ್ಟ ಆಮೇಲೆ ನೀವು ಜಗಳ ಮಾಡ್ರಕ್ಕ. ನಾನು ಇಲ್ಲೇ ಕುಂತ ಬಿಡ್ತೇನೆ, ರೊಟ್ಟಿ ತಿನ್ಕೊಂತ ನಿಮ್ ಜಗಳ ನೋಡ್ತೇನಕ್ಕ. ಹಂಗ ನಿಂದ್ರಿಸ್ಬೇಡ್ರಿ, ನನಗೆ ತಲೆ ತಿರ್ಗಾಕತೈತಿ. 2 ದಿನ ಆಗೈತೆಕ್ಕ ಊಟ ಮಾಡಿ.
ಏ ತಡಿ ಏತಮ್ಮ, ಅತ್ತಿ ಸಸಿ ಜಗಳ ಬಗೆ ಹರಿಲವ್ರದು ಅವ್ರಿಗೆ ಅವ್ರಿಗೆ ಆಗೈತಿ. ಆಮೇಲೆ ಉಣ್ಣುವಂತೆ ತಡಿ, ನೀ ಸಾವಕಾಶ ಉಣ್ಣುವಂತೆ ಕೊಡ್ತಾರ ನಿನಗ್ ರೊಟ್ಟಿ. ನಾ ಬಿಡುದಿಲ್ಲ ಇದನ್ನ, ಇಷ್ಟಕ್ಕ ಬಿಡುದೇ ಇಲ್ಲ ಇದನ್ನ. ನಿನ್ನ ಮನಿ ಬಿಟ್ಟು ಹೊರಗೆ ಹಾಕು ಮಟಾನು ಈ ನ್ಯಾಯ ಮುಗಿಸುದೇ ಇಲ್ಲ ನಾನು. ಅತ್ತಿಯರ ನಂಗೆ ಏನಂದನಂತ ಹೇಳಿ ನೀವು ಜಗಳ ತೆಗ್ದಿರಿ ಈಗ? ಹಿಂಗ್ ಬಾಕಲ ನಿಂತು ಬಾಯ್ ಮಾಡಿದ್ರೆ ಏನ್ ಬಂತ್ರಿ ಅತ್ತಿಯರ? ನಡ್ರಿ ಒಳಗ, ನಾ ಏನು ಅಂದಿಲ್ರಿ, ಸುಮ್ಮನೆ ಆಗ್ಬಿಡ್ರಿ. ಅನ್ನೋದೆಲ್ಲ ಅಂದ ಈಗ ಸುಮ್ಮನೆ ಆಗ್ಬೇಕಂತ ನಾ ಮುಗಿಸುದಿಲ್ಲ ಈ ಜಗಳ, ಮುಗಿಸುದಿಲ್ಲ ಅಂದ್ರೆ ಮುಗಿಸುದಿಲ್ಲ ನಾನು.
ಹೊಗ್ಗೋ ಮಾರಾಯ, ನಾವೆಲ್ಲ ಬನ್ನಿ ಇವ್ರ ಮನಿಗೆ. ಬ್ಯಾಡ ಬ್ಯಾಡ ನಡಿಯತ್ತಾಗ ಇವ್ರ ಮನಿ ರೊಟ್ಟಿ, ಬ್ಯಾರೆ ಮನಿಗೆ ಹೋಗಿ ರೊಟ್ಟಿ ಇಸ್ಕೊಂಡ್ ತಿಂದ್ರಾತ, ಹೋಗೇ ಬಿಡು ಇಲ್ಲಿಂದ. ಯಾಕ್ರಿ ಅಕ್ಕಾರ?
ಯಾಕಂದ್ರ ಹಚ್ಚು ಮಟ ಜಗಳ ಹಚ್ಚಿ ಈಗ ಮತ್ತೆ ಹೊಂಟಿಯಲ್ಲಿ ನಡಕ ಅರ್ಧಕ್ಕ ಬಿಟ್ಟು ಜಗಳ. ಮತ್ ಇವ್ರಿಬ್ರು ಅತ್ತಿ ಸೊಸಿ ಬಾಕಲ ನಿಂತು ಜಗಳ ಮಾಡುದ್ ನೋಡಿ ಮಂದೆಲ್ಲಾರು ನಾ ನಿಂತಿದ್ ನೋಡಿ, ಅಯ್ಯೋ ಕಲ್ಲವ ಜಗಳ ಹಚ್ಚಾಳ ಅವ್ರಿಬ್ರು ನಡಕ, ಅತ್ತಿ ಸೊಸಿ ನಡಕ ಏನ್ ಜಗಳ ಹಚ್ಚಾಳೆವ ಕಲ್ಲವ ಅನ್ಬೇಕಲ್ಲ. ಅದಕ್ಕ ಅವ್ರಿಬ್ಬರು ಜಗಳ ಬಗ್ಗೆ ಹರಿಮಟಾನು ನೀನು ಇಲ್ಲೇ ನಿಂದಿರ್ಬೇಕ. ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರ, ಮತ್ತ ನೀ ಇದ್ದೆ ಅಂದ್ರ ಮತ್ತ ಅವ್ರಿಗೆ ಗೊತ್ತಾಕತಿ. ಅದಕ್ಕ ಎಲ್ಲಿ ಹೋಗಂಗಿಲ್ಲ, ನಿಂದಿರ್ಬೇಕಂದ್ರ ನಿಂದಿರ್ಬೇಕ, ಕಂಡೀಷನ್ ಅಂದ್ರೆ ಕಂಡೀಷನ್.
ಅಯ್ಯೋ ಅಕ್ಕಾರ, ನಾ ಏನ್ ಜಗಳ ಮಾಡಂದೇನೇನ್ರಿ ಅತ್ತಿ ಸೊಸಿಗೆ ಅವ್ರಿಗೆ? ಅವ್ರಿಬ್ರು ಜಗಳ ಮಾಡ್ಕೊಂಡು ನಿಂತ್ರ ನಾ ಏನ್ ಮಾಡ್ಲಿ ರೀ? ನನಗೆ ಹೊಟ್ಟೆ ಹಸ್ತತ್ರಿ ಅಕ್ಕಾರ, 2 ದಿನ ಆತ್ರಿ ನಾ ಊಟ ಮಾಡುಲೇ.
ಅದೆಲ್ಲ ಗೊತ್ತಿಲ್ಪ ನನಗೆ. ನೀ 2 ದಿನಾರ ಬಿಡು, 3 ದಿನಾರ ಬಿಡು, ಅದು ನನಗೆ ಸಂಬಂಧ ಇಲ್ಲ. ನೀ ಈಗ ಜಗಳಕ್ಕ ಅರ್ಧಕ್ಕ ಬಿಟ್ಟು ಜಗಳ ಬಿಟ್ಟು ಹೋಗಂಗಿಲ್ಲ ನೀನು. ಅವ್ರಿಬ್ಬರದು ಅತ್ತಿ ಸೊಸ್ಯಾರ ಜಗಳ ಬಗ್ಗೆ ಹರಿದ ಅವ್ರಿಬ್ರು ಒಳಗ್ ಹೋಗೋ ಮಟಾನು ನೀ ಇಲ್ಲೇ ನಿಂದಿರ್ಬೇಕು. ನನಗೆಲ್ಲ ಗೊತ್ತಿಲ್ಪ ಅದು. ಇಲ್ಲ ಅಂದ್ರೆ ನನ್ನ ಮೇಲೆ ಬಂದ್ಬಿಡ್ತದ, ನಾನು ಅವ್ರಿಬ್ರಿಗೂ ಜಗಳ ಹಚ್ಚೇನಂತ ಹೇಳಿ.
ಹಾ, ಯಾರಿಬ್ರು ಒಳಗ್ ಹೋಗುದ? ಹಾ, ಇಲ್ಲ ಇಲ್ಲ, ಇಬ್ರು ಕೂಡಿ ಒಳಗ್ ಹೋಗುದು, ನಾ ಒಬ್ಬಕ್ಕೆ ಒಳಗ್ ಹೋಗುದು. ಈಕಿನ ಮನಿ ಬಿಟ್ಟು ಹೊರಗ್ ಹಾಕೇ ಬಿಡ್ತಾನೆ ಈಗ. ಹೆಂಗ್ ಅನ್ಲಿಕ್ಕಿ? ಆ ಕೂಳ್ ತಿಂತೇವಂತ ಹೆಂಗ್ ಅನ್ಲಿಕ್ಕಿ? ನಮ್ಮ ಮನ್ಯಾನ್ ಕೂಳು ನಾವ್ ತಿನ್ನೋದಕ್ಕೆ ಇಕ್ಕಿದ್ ಎಷ್ಟಿಕ್ಕಿದ್ ದೌಲತ್. ನಾ ಬಿಡುದಿಲ್ಲ ಇದನ್ನ, ಇಷ್ಟಕ್ಕ ಬಿಡುದಿಲ್ಲ ಇದನ್ನ. ನನ್ ಮಗ ಬರ್ಲಿ ಇವತ್ತ, ಐತಿಕಿಗೆ ಮಾರಿ ಹಬ್ಬ. ಹಾ ಪರಕ್ಕ, ನಾನು ಬಿಡುದಿಲ್ಲ ಇವನ. ನಿಮ್ಮಿಬ್ಬರ ಜಗಳ ಬಗೆ ಹರಿಮಟಾನು ನಾನು ಬಿಡುದಿಲ್ಲ ಇವನ್ನ.
ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಒಂದು ರೊಟ್ಟಿಯ ಕತೆಯೋ.
ಅತ್ಯಾರ, ಅದ್ ಹಂಗಲ್ರಿ ಅತ್ಯಾರ. ಹಾ, ಅದ್ ಹಂಗೂ ಅಲ್ಲ ಹಿಂಗೂ ಅಲ್ಲ, ಏನು ಮಾತಾಡಕ್ಕೂ ಹೋಗ್ಬೇಡ ನೀನೆ. ನೀ ಒಳಗ್ ಬರುಂಗಿಲ್ಲ ಅಂದ್ರೆ ಬರುಂಗಿಲ್ಲ ಈಗ. ಹಾ, ಇಲ್ಲೇ ಇರ್ಬೇಕು ನೀನು. ನನ್ನ ಮಗ ಬಂದ ಮೇಲೆ ನೋಡುನಂತ ಅದನ್ನ ತೀರ್ಮಾನ ಮಾಡುನ ಏನಾಕತ್ತಂತ ಹೇಳಿ. ಅಲ್ಲಿ ಮಟ ಇಲ್ಲೇ ಬಾಕಲಾಗ ಬಾಕಲಾಗ ಕುಂದಿರ್ಬೇಕು ನೀನು. ಏನ್ ಬೇಕಾದಾಗ್ಲದ. ಬೇಕಂದ್ರೆ ನಾ ರೊಟ್ಟಿ ತಿನ್ನೋದು ಬಿಡ್ತಾನೆ ಹೊರತು ಇದನ್ನ ಮಾತ್ರ ಹಂಗ ಬಿಡುದಿಲ್ಲ ನಾನು. ಬಾಲೆ ಕಲ್ಲವ, ನನ್ನ ಮಗ ಬಂದಿದ್ ನೋಡ್ಕೊಳ್ಳಿ ನಿಕಿನ. ಬಾ ಒಳಗ್ ಹೋಗು ನೀಗ.
ಎಕ್ಕ ರೊಟ್ಟೆಕ್ಕ ಹೊಟ್ಟಿ ಬಾಳ ಹಸ್ತತಿ, ಯಾರ್ ದಿನ ಆಗಿತ್ತಕ್ಕ ಊಟ ಮಾಡುಲಿ?
ಅಯ್ಯ, ಇವನ ರೊಟ್ಟಿ ಅಂತ ರೊಟ್ಟಿ ಗಿಟ್ಟಿ ಆಗೈತಿ ಇಲ್ಲಿ ನಂದ ನೋಡು. ನಮ್ಮ ಅತ್ತಿ ನಿನ್ ಸಂಬಂಧ ಹೊರಗೆ ಹಾಕಿಲ್ ನನ್ನ. ಬಿಸೇ ರೊಟ್ಟಿ ಬಡದ ತಿನ್ಲಂಗ್ ಹಂಗ ಇಟ್ಟು ಬಂದಿದ್ನಿ. ಈಗ ಏನ್ ಮಾಡುದು? ನನಗೂ ಹೊಟ್ಟೆ ಹಸ್ತತಿ, ಏನ್ ಮಾಡ್ಲಾನ?
ಹೋಗ್ಲಿ ಬಿಡಕ್ಕ, ನಿಮ್ಮ ಅತ್ತಿ ಹೊರಗ ಕೇಳಲ್ಲ. ಈಗೇನು ನೀನು ಹೊಟ್ಟೆ ಹಸ್ತತಿಲ್ಲ, ಒಂದ್ ಐಡಿಯಾ ಸುಮ್ಮನೆ ನಾ ಹೇಳ್ತೀನಿ.
ಏನ?
ತಗೋ ಇದನ್ ಪ್ಲೇಟ್, ಹೋಗುನ್ ಬಾ ನಾಲ್ಕು ಮನಿಗೆ. ಬಿಸಿ ರೊಟ್ಟಿನ ಅದ್ರ ಕೂಡ ಹಂಗ ತರ ತರದ ತರ ತರದ ಪಲ್ಯನೂ ಸಿಗ್ತೈತಿ, ವೆರೈಟಿ ವೆರೈಟಿ. ಅಕ್ಕ ತಮ್ಮ ಇಬ್ರು ಕೂಡ ಜೋಡಾಗಿ ನಾಲ್ಕು ಮನಿಗೆ ಹೋಗಿ ಹೋದಿವಿ ಅಂದ್ರೆ ಈ ಊಟಕ್ಕೇನ ರಾತ್ರಿ ಊಟಕ್ಕೂ ಸಿಗ್ತೈತಿ, ಹಂಗ ವೆರೈಟಿ ವೆರೈಟಿ ಸಿಗ್ತೈತಿ. ನಿನಗೂ ದಿನಾ ನೀನ ಮಾಡಿದ ಅಡ್ಗಿ ತಿಂದು ತಿಂದು ಬ್ಯಾಸರ ಆಗಿರ್ತಲ್ಲ, ನಾಲ್ಗೆ ಏನಾಗ್ಬೇಕದ, ಜಿಡ್ಡು ಹಿಡ್ದು ಹೋಗಿರ್ತದ. ಅದಕ್ಕೆ ನಾಲ್ಕು ಮನಿದ ಪಲ್ಯ ಹಿಂಗ ವೆರೈಟಿ ವೆರೈಟಿ, ಅದನ್ನ ಇಡ್ಲೆ ಇದನ್ನ ತಿನ್ಲೆ, ಇದನ್ನ ಇಡ್ಲೆ ಅದನ್ನ ತಿನ್ಲೆ ಅಂತ ಹೇಳಿ ತಿಂದಿ ಅಂದ್ರೆ ಜಿಡ್ಡೆಲ್ಲ ಬಿಟ್ಟ ಹೋಗ್ಬೇಕು ನಿನ್ನ ನಾಲ್ಗಿದ್ ಹಂಗಕತಿ. ಬಾಬಾ ಲಗುನ ಹೋಗುನ, ಫಾಲೋ ಮೀ. ತರ ತರದ ಅಡಿಗೆ ಸಿಗುವುದು ನಮಗೆ, ಚಿಂತೆ ಏತಕ್ಕೆ ಬಾರೆ ಅಕ್ಕ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.